ಬಿಹಾರದಲ್ಲಿ ಮತ ಎಣಿಕೆ ಸ್ಟಾರ್ಟ್ ಆಗಿದೆ. ನೂರ ಇಪ್ಪತ್ತು ಕ್ಷೇತ್ರಗಳ ಟ್ರೆಂಡ್ ನಮಗೆ ಸಿಗ್ತಾ ಹೋಗ್ತಾ ಇದೆ. ಇದರಲ್ಲಿ ಎಪ್ಪತ್ನಾಲ್ಕರಲ್ಲಿ Nda, ಮೂವತ್ತೊಂಬತ್ತರಲ್ಲಿ ಎಂ ಜಿ ಬಿ. ಹೆಚ್ಚು ಕಡಿಮೆ ಅರ್ಧಕ್ಕರ್ಧ ಅಂತ ನಾವು ಭಾವಿಸೋಣ. ಅರ್ಧಕ್ಕರ್ಧ ದಾರಿಯಲ್ಲಿ ಎಂ ಜಿ ಬಿ ಇದ್ದಾರೆ ಬಿ ಜೆ ಪಿಯಿಂದ. ಪಾರ್ಟಿ ವೈಸ್ ಬಂದಾಗ ನಲವತ್ತೆರಡರಲ್ಲಿ Bjp ಲೀಡಿಂಗಲ್ಲಿದ್ದಾರೆ, RJD ಮೂವತ್ತೇಳರಲ್ಲಿ, JDU ಇಪ್ಪತ್ತೇಳರಲ್ಲಿ, ಕಾಂಗ್ರೆಸ್ ಎರಡರಲ್ಲಿ, ಜೆ ಎಸ್ ಪಿ ಎರಡರಲ್ಲಿ. ಜೆ ಎಸ್ ಪಿ ಮತ್ತು ಕಾಂಗ್ರೆಸ್ ನಡುವೆ ಒಂದು ಫೈಟ್, ಟಫ್ ಫೈಟ್ ನಡೀತಾ ಇದೆ ಅಲ್ಲಿ ಎರಡು ಎರಡು ಸ್ಥಾನಗಳಲ್ಲಿ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಇದೀಗ ಸೂರ್ಯ ಮುಕುಂದರಾಜ್ ಜಾಯ್ನ್ ಆಗಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ಸೂರ್ಯ ಮುಕುಂದರಾಜ್.
ನಮಸ್ಕಾರ.
ಎರಡು ಎಕ್ಸ್ಟ್ರಿಮಿಟಿ ರೀ ಇದರಲ್ಲಿ ಈ ದೇಶದಲ್ಲಿ. ಒಂದು, ಪ್ರಧಾನಮಂತ್ರಿಗಳು ಪ್ರೆಸ್ ಮೀಟೇ ಮಾಡಲ್ಲ. ವಿರೋಧ ಪಕ್ಷದ ನಾಯಕ rahul gandhi ಇದ್ದಾರಲ್ಲ, ಪ್ರೆಸ್ ಮೀಟ್ ಬಿಟ್ಟು ಇನ್ನೇನು ಮಾಡ್ತಾ ಇಲ್ಲ ಅಂತ. ಪ್ರೆಸ್ ಮೀಟ್ ಬಿಟ್ಬಿಟ್ಟು ಇನ್ನೇನು ಮಾಡ್ತಾ ಇಲ್ಲ ಅವರು ಅಂತೆ.
ಅಲ್ಲ, ಯಾಕೆ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಆಮೇಲೆ ಬಿಹಾರಲ್ಲಿ ಇಲ್ಲ ಬಿಹಾರಲ್ಲೂ ಯಾ ಇಲ್ಲ ಅಲ್ಲ ಬಿಹಾರಲ್ಲೂ ಅಲ್ಲ ಬಿಹಾರಲ್ಲೂ ಕೂಡ ಬಿಹಾರಲ್ಲೂ ಕೂಡ ಪಾದಯಾತ್ರೆ ಮಾಡಿದ್ರು.
ಓಕೆ, ಎಲೆಕ್ಷನ್ ಬೇಕಾಗದು ಹೇಳ್ರಿ ನೀವು, ಅದೆಲ್ಲ ಆಯ್ತದು. ನೀವು ಇನ್ನೂ ಭಾರತ್ ಜೋಡೋ ಕನ ಕನವರಿಸ್ತಾ ಇರ್ಬೇಡ್ರಿ. ಕನವರ್ ಇದು ಬಿಹಾರದ ಹೇಳ್ರಿ, ಕನವರಿಕೆ ಮಾಡ್ಕೊಂಡು ಕೂತ್ಕೊಬಿಡಿ ನೀವು. ಒಳ್ಳೆ ಕತೆ ಆಯ್ತಲ್ಲಿ. ಹಾಂ, ಹ್ಞೂ
ಬಿಹಾರಲ್ಲಿ ಇಡೀ ಬಿಹಾರ ಕ್ಷೇತ್ರ ಇಡೀ ಎಲ್ಲಾನು ಮಾಡಿದ್ದಾರೆ, ಬಿಹಾರಲ್ಲೂ ಕೂಡ ಮಾಡಿದ್ದಾರೆ.
ಬುಲೆಟ್ ಯಾತ್ರೆ ಬುಲೆಟ್ ಯಾತ್ರೆ ಆಗಿತ್ತು. ಓಕೆ,
ಕೇವಲ ಏನಾಗ್ಬಿಟ್ಟಿದೆ ಅಂದರೆ ಈಗ ಯಾರು ಹೆಚ್ಚು ವೋಕಲ್ ಆಗಿದ್ದಾರೆ, ಈಗ ಯಾರು ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾರೆ, ಸೊ ಆ ಪ್ರಶ್ನೆಗಳಿಗೆ ಇವರು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಚುನಾವಣೆ ಫಲಿತಾಂಶಗಳು ಇವೆಲ್ಲ ಸಾಮಾನ್ಯ, ಇವೆಲ್ಲ ಈಗ ನಮ್ಮ ಇದನ್ನ
ಹ್ಞೂ ನನ್ನ ಪಾಯಿಂಟ್ ಏನ್ ಗೊತ್ತು ಸೂರ್ಯ ಸೂರ್ಯ ಏನಂದರೆ, ಒಬ್ಬ ವ್ಯಕ್ತಿ ತನಗೇನು ಅನ್ಯಾಯ ಆಗಿದೆ ಅಂತೇಳಿ ವಿತ್ ಡಾಟಾ ಸಮೇತ, ಎಲೆಕ್ಷನ್ ಕಮಿಷನ್ನೇ ಕೊಟ್ಟಿರ್ತಕ್ಕಂಥ ಡಾಟಾ ಸಮೇತ ಪ್ರೆಸ್ ಮೀಟ್ ಮಾಡುವುದು ಓಕೆ, ಅದಕ್ಕೆಲ್ಲರಿಗೂ ಸ್ವತಂತ್ರರಿದ್ದಾರೆ, ನನಗೆ ಅನ್ಯಾಯ ಆಗಿದೆ ಅಂತ ಹೇಳಿ.
ಹ್ಞೂ
ಬಟ್ ಆ ವೇದಿಕೆಗೆ ಅಷ್ಟೇ ಸೀಮಿತವಾಯ್ತು. ನಾನು ನಿಮ್ಮನ್ನು ಕೇಳ್ತೀನಿ, ಸಪೋಸ್ ಈಗ ನೀವೇ ಒಂದು ಪ್ರೆಸ್ ಮೀಟ್ ಮಾಡ್ತೀರಿ ಸೂರ್ಯ, ಇವತ್ತು ನಮಗೆ ಕರ್ನಾಟಕದ ಚುನಾವಣೆ ನಮಗೇನು ಅನ್ಯಾಯ ಆಗಿದೆ ಅಂತ ನೀವು ಹೇಳ್ತೀರಿ ಅಂತ ಅಂದ್ಕೊಳ್ಳಿ. ಜನ ಎಲ್ಲ ಕೇಳಿಸ್ಕೊಳ್ತಾರೆ, ಅಯ್ಯೋ ಅಯ್ಯೋ ಪಾಪ ಸೂರ್ಯ ಮುಕುಂದರಾಜ್ಗೆ ಅನ್ಯಾಯ ಆಯ್ತಂತೆ, ಎಲ್ಲ ಜನ ಅನ್ಯಾಯ ಆಯ್ತಂತೆ ಅನ್ಯಾಯ ಆಯ್ತಂತೆ ಅಂತ ಹೇಳಿ. ಮತ್ತು ಜನಗಳ ಕೈಲಿ ಈ ವಿಚಾರ ಏನೂ ಇಲ್ಲ, ಜನಗಳ ಕೈಲಿ ಏನೂ ಇಲ್ಲ. ನೀವು ಪ್ರತಿ ಬಾರಿ ಜನಗಳ ಮುಂದೆ ಬಂದು ಅಲವತ್ಕೊಳ್ತಾ ಇದ್ದರೆ, ಈ ಥರ ಆಯಿತು, ತೊಂದರೆ ಆಯಿತು, ನಂಗೆ ನಷ್ಟ ಆಯಿತು, ಹರಿಯಾಣ ಹಿಂಗೆ ಮಾಡಿಬಿಟ್ರು, ಮಹದೇವಪುರ ಹಂಗೆ ಮಾಡಿದ್ರು, ಆಳಂದ ಹಿಂಗೆ ಮಾಡಿದ್ರು ಅಂತ ನೀವು ಹೇಳ್ತಾನೆ ಹೋಗ್ತಾ ಇದ್ದರೆ ಜನ ಇದರಲ್ಲಿ ಏನು ಮಾಡಬಲ್ಲ?
ಅಲ್ಲ, ಅದಕ್ಕೆ ದಾಖಲೆಗಳು ಸಿಕ್ಕಿದಾವಲ್ಲ.
ಜನಕ್ಕೆ ಏನು ಗೊತ್ತೇ ಗೊತ್ತೇನ್ರಿ ಸೂರ್ಯ?
ಈಗ ಆಳಂದದಲ್ಲಿ
ಕೇಳಿಸ್ಕೊಳ್ರಿ, ವೋಟಿಂಗ್ ಬೂತಿಗೆ ಬರ್ತಾರೆ ಬರ್ತಾರೆ ವೋಟ್ ಮಾಡ್ತಾರೆ, ಮನೆಗೆ ಹೋಗ್ತಾರೆ, ಇಷ್ಟೇ ಜನಕ್ಕೆ ಗೊತ್ತಿರೋದು, ಅವ್ರ ಕೈಲಿರೋದು ಅಷ್ಟೇ. ಅದರಲ್ಲಿ ಒಬ್ಬೊಂದು ಓಟು ಇಪ್ಪತ್ತೆರಡು ಜನ ಹಾಕಿದ್ರ, ಇಪ್ಪತ್ತೆರಡು ಓಟನ್ನು ಒಬ್ಬನೇ ಹಾಕಿದ್ನ, ಈ ಫೇಕ್ ಮಾಡಿದ್ರ, ಇದು we don't know, we don't. ಅದಿರೋ ಚುನಾವಣಾ ಆಯೋಗದ ಕೈನಲ್ಲಿ. ನೀವು ಜನಗಳ ಮುಂದೆ ಬಂದು ಬರೀ ಗೊಳೋ ಅಂತ ಕಣ್ಣೀರು ಹಾಕ್ತಾ ಇದ್ರೆ ನೀವು ಮತ್ತೆ ಇನ್ನು ಇನ್ನೇನು ಮಾಡ್ಬೋದು ಹೇಳ್ರಿ?
ಇಲ್ಲ ಗೊಳೋ ಅಂತ ಕಣ್ಣೀರು ಹಾಕೋದೇನಿದೆ? ಆಳಂದದಲ್ಲಿ ಆಳಂದಲ್ಲಿ ಇವತ್ತು ಏನು ಮಾಡಿದ್ರು Bjp ಅಭ್ಯರ್ಥಿ ಎಲ್ಲ ಸುಟ್ಟಾಕ್ಬಿಟ್ರಲ್ಲ, ಆ ಮತದಾರರ ಪಟ್ಟಿನ ಇಟ್ಕೊಂಡು ಎಲ್ಲ ಸುಟ್ಟಾಕ್ಬಿಟ್ಟು ಇವಾಗ
ಈ ಎಲೆಕ್ಷನ್ ಏನು ಮಾಡ್ಬೋದು ಹೇಳಿ ನೀವು? ಹಾಂ, ಎಲ್ಲಿ ಎಲ್ಲೋಗಿ ಫೈಟ್ ಮಾಡಿ? ಈಗ being an advocate being an advocate ಒಂದು ಅನ್ಯಾಯ ಆದರೆ ಕೊಲೆ ಆಯಿತು ಕೊಲೆ ಆಯಿತು ಅಂತ ಆದಿ ಬೀದಿಲಿ ಹೇಳ್ಕೊಂಡು ತಿರುಗಾಡ್ತಾ ಇದ್ರೆ ನ್ಯಾಯ ಸಿಗುತ್ತೆ ನಿಮಗೆ?
ಎಸ್ I T ತನಿಖೆನಲ್ಲಿ ಎಸ್ I T ತನಿಖೆ ಆಗ್ತಾ ಇದೆ. ಅಲ್ಲ, ನ್ಯಾಯ ಸಿಗ್ಬೇಕಾದ್ರೆ ಇವತ್ತು ಎಲೆಕ್ಷನ್ ಕಮಿಷನ್ ಏನು ಮಾಡ್ತಾ ಇದೆ?
ಹ್ಞೂ
ಎಲೆಕ್ಷನ್ ಕಮಿಷನ್ ಅಫಿಡವಿಟ್ ಹಾಕಿ ಇನ್ನೊಂದು ಹಾಕಿ ಮತ್ತೊಂದು ಹಾಕಿ ಇದೆಲ್ಲ.
ಇದೆಲ್ಲ ಸುಳ್ಳು, ನಾನ್ಸೆನ್ಸ್ ಅಂತ ಹೇಳ್ತೀವಿ. ಎಲೆಕ್ಷನ್ ಕಮಿಷನ್ ಉತ್ತರ ಕೊಟ್ಟರು, ಟ್ವಿಟರ್ ಟ್ವೀಟ್ ಟ್ವೀಟ್ ಮಾಡಿದ್ರು.
ಆದರೆ ಆಳಂದದಲ್ಲಿ ಯಾಕೆ ಆಳಂದದಲ್ಲಿ ಯಾಕೆ ಸಿಕ್ಕಾಕೊಂಡ್ರು?
ರಿಸಲ್ಟ್ ಗೊತ್ತಾಗ್ತಾ ಇದೆ ನೋಡಿ ಅಲ್ಲಿ ಕಾಂಗ್ರೆಸ್
ಹಾಂ ಹಾಂ
ಆಳಂದದಲ್ಲಿ ಅದೇ ರಿಸಲ್ಟ್ ಈ ಥರ ಏನೋ ಮ್ಯಾನಿಪುಲೇಷನ್ ಮಾಡೋದ್ರಲ್ಲಿ
ಎರಡು ಅಂಕಿ ದಾಟ್ತಾನೆ ಇಲ್ಲ ಅಲ್ಲಿ.
ಹಾಂ
ಮ್ಯಾನಿಪುಲೇಷನ್. ಆಮೇಲೆ ಇವ್ರದ್ದೇನು Bjp ಅವರು ಇವತ್ತು Jdu ಮುಖಾಂತರ ಕಳೆದ ಇಪ್ಪತ್ತೈದು ವರ್ಷದಿಂದನೂ ಅಧಿಕಾರದಲ್ಲಿರೋದು Jdu ಮುಖಾಂತರ.
ಹ್ಞೂ ಹ್ಞೂ
Jdu ಆರಂಭದಲ್ಲಿ ಇವ್ರಿಗಿಂತ ಜಾಸ್ತಿ ಸೀಟ್ ಗೆಲ್ತಾ ಇದ್ರು.
ಓಕೆ,
ಅದಾದ ನಂತರ Bjp ಅವ್ರ ಜೊತೆ ಸೇರಿದ್ಮೇಲೆ ಇವತ್ತು Jdu ಸೀಟ್ಗಳು ಕಡಿಮೆ ಆಗ್ತಾ ಇದ್ದಾವೆ.
ಹ್ಞೂ
ನಿತೀಶ್ ಕುಮಾರ್ ಅವರು ಕಳೆದ ಬಾರಿ ಚುನಾವಣೆಯಲ್ಲಿ ಬಿ ಜೆ ಪಿನ ಹೊರತುಪಡಿಸಿ ನಮ್ಮ ಜೊತೆಗೆ ಅಲಯನ್ಸ್ ಮಾಡ್ಕೊಂಡಿದ್ರು, ಆರ್ ಜೆ ಡಿ ಜೊತೆಗೆ ಮತ್ತು ಕಾಂಗ್ರೆಸ್ ಜೊತೆಗೆ.
ಹ್ಞೂ
ಅದಾದ ನಂತರ ಮಧ್ಯದಲ್ಲೇ ಬಿಟ್ಟು ಮತ್ತೆ ಬಿ ಜೆ ಪಿಗೆ ವಾಪಸ್ ಹೊಟ್ಟೋದ್ರು.
ಹ್ಞೂ ಕೇಂದ್ರದಲ್ಲೂ ಪಾಲು ಕೊಟ್ರು ರೀ ಅವರು, ಕೇಂದ್ರದಲ್ಲಿ ಪಾಲು ಕೊಡ್ತು ಬಿ ಜೆ ಪಿ ಹೋದ್ರು.
ಸೊ ಈ ಥರ ಬಿ ಜೆ ಪಿಯವ್ರದ್ದು ಅಲ್ಲೇನು ಸೊ ಅಲ್ಲೇನು ಅವರೇನು ಏನೋ ಅಧಿಕಾರದಲ್ಲಿ ಇದ್ದಾರೆ ಅಂದ ಮಾತ್ರಕ್ಕೆ ಸಂಪೂರ್ಣವಾಗಿ ಇವ್ರಿಗೂ ಏನು ಜನ ಬಹುಮತ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಸೊ ಇವತ್ತು ಬಿಹಾರದಲ್ಲಿರುವಂಥ ನಿಜವಾದಂಥ ವಿಚಾರಗಳ ಬಗ್ಗೆನೂ ಚರ್ಚೆ ಆಗಿದೆ.
ಹ್ಞೂ
ಸೊ ಅಲ್ಲೂ ಕೂಡ ಉದ್ಯ ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು. ಆಮೇಲೆ ಬಿಹಾರದಲ್ಲಿರೋರೆಲ್ಲ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದಾರೆ ಕರ್ನಾಟಕದಲ್ಲಿ. ಸೊ ಯಾರು ಕೂಡ ಬಿಹಾರದಲ್ಲಿ ಏನು ಕೆಲಸ, ಅಷ್ಟು ಒಳ್ಳೆ ಆಡಳಿತ ಇವ್ರು ಏನಾದ್ರು ಅಡ್ಮಿನಿಸ್ಟ್ರೇಷನ್ ಕೊಟ್ಟಿದ್ದಿದ್ರೆ ವಲಸೆ ತಡೆಗಟ್ಟಕ್ಕಾಗಿಲ್ಲ ಇವ್ರ ಕೈಯಲ್ಲಿ.
ಹ್ಞೂ
ಸೊ ಇವತ್ತು ನಂಬರ್ಸಲ್ಲಿ ಜನ ಅಧಿಕಾರ ಕೊಡೋದು ಬಿಡೋದು ಬೇರೆ ವಿಚಾರ.
ಹ್ಞೂ
ಆದರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನೀವೇನು ಮಾಡಿದ್ದೀರಾ ಅಂತ ಪ್ರಶ್ನೆಗೆ ಅವ್ರಿಗೆ ಉತ್ತರ ಅಲ್ಲೇ ಕಣ್ಮುಂದೆನೇ ಇದೆ.
ಹ್ಞೂ
ಅಧಿಕಾರ ಇವತ್ತು ಕೊಡ್ತಾರೆ, ಹೋಗ್ತದೆ, ಅದು ಬೇರೆ ವಿಚಾರ.
ಹ್ಞೂ
ಸೊ ಈ ಥರದೊಂದು ಅಡ್ಮಿನಿಸ್ಟ್ರೇಷನ್ ಸುಧಾರಣೆಯಲ್ಲಾಗಿರ್ಬೋದು ಅಥವಾ ಬಿಹಾರದಲ್ಲಿ ಆದಂಥ ಹೋರಾಟಗಳಾಗಿರ್ಬೋದು, ವಿದ್ಯಾರ್ಥಿಗಳ ಚಳುವಳಿಗಳಾಗಿರ್ಬೋದು, ಅವೆಲ್ಲ ಇದ್ದೇ ಇದ್ದಾವೆ.
ಎಷ್ಟು ಸಲ ಕಾಂಗ್ರೆಸ್ ಸೆಲ್ಫ್ ಸಿಂಪತಿ ಮಾಡ್ಕೊಳ್ಳೋದು, ನಿಮಗೆ ನೀವೇ ಸಾಂತ್ವನ ಮಾಡ್ಕೊಳ್ಳೋದು, ನಿಮಗೆ ನೀವೇ ನೊಂದ್ಕೊಳ್ಳೋದು, ನಿಮಗೆ ನೀವೇ ಅಳೋದು ಗೊಳೋ ಅಂತ, ಸಾಂತ್ವನವೂ ನೀವೇ, ಅಳೋರು ನೀವೇ, ತಿರ್ಗಾ ಸಮಾಧಾನವೂ ನೀವೇ, ಆರೋಪನೂ ನಿಮ್ಮದೇ, ಎಲ್ಲಿ ನಾಲ್ಕು ಕ್ಯಾಟಗರಿಗಳು ನೀವೇ ಇದ್ದೀರಲ್ರಿ.
ಸಿಂಪತಿ ಏನಿಲ್ಲ. ನಾವೇನು ಇದರೊಳಗೆ ಅಲ್ಲಲ್ಲ, ನಾವೇನು ನಾವು ಎಲ್ಲ ಅಳ್ತಾ ಇದ್ದೀವಿ, ನಾವೆಲ್ಲ ಅಳ್ತಾ ಇದ್ದೀವಿ, ನಾವು ಅಳ್ತಾ ಇಲ್ಲ, ನಾವು ಅಳ್ತಾ. ಈಗ ನೋಡಿ, rahul gandhi ಅವರು ಮತ್ತು ಪ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕ್ಲಿಯರ್ ಆಗಿದ್ದಾರೆ, ನಮಗೇನು ಅಧಿಕಾರದ ಮೇಲೆ ಆ ವ್ಯಾಮೋಹಕ್ಕೋಸ್ಕರ ಇನ್ನೊಂದಕ್ಕೋಸ್ಕರ ಈ ಹೋರಾಟ ಆಗ್ತಿಲ್ಲ.
ಓ, ರಾಜಕೀಯ ಸನ್ಯಾಸಕ್ಕೆ ನಿಯರಿದ್ದೀರಿ, ರಾಜಕೀಯ ಸನ್ಯಾಸತ್ವಕ್ಕೆ ನಿಯರಿ ದೀಕ್ಷೆ ದೀಕ್ಷೆ ತಗೋತಾ ಇದ್ದೀರಿ.
ಸೊ ಇದೇನು ಆಗಬೇಕೋ ಆಗುತ್ತೆ. ಸೊ ಏನು ದೀಕ್ಷೆ ಏನಿಲ್ಲ, ಯಾಕೆ ರಾಜಕೀಯ ಸನ್ಯಾಸತ್ವ ಹಾಕ್ಬೇಕು ಹೋರಾಟನ?
ಮತ್ತೆ ಮತ್ತೆ ಎಲ್ಲ ಅಧಿಕಾರಕ್ಕೋಸ್ಕರ ನಾವಲ್ಲ ಅಂದ್ರೆ ಇನ್ನೊಂದು ಪೊಲಿ ರಾಷ್ಟ್ರೀಯ ನ್ಯಾಷನಲ್ ಪೊಲಿಟಿಕಲ್ ಪಾರ್ಟಿ ಕಣ್ರಿ ನಿಮ್ಮದು.
ಅಲ್ಲ, ಈಗ ಒಂದು ಅಧಿಕಾರವನ್ನು ಅಧಿಕಾರನೇ ಮುಖ್ಯ ಆಗಿದ್ದಿದ್ರೆ ಇವ್ರು ಮಾಡುವಂಥ ತಂತ್ರಗಾರಿಕೆ ಈ ಎಲೆಕ್ಷನ್ ಕಮಿಷನ್ಗೆ ಇದು ಮಾಡುವಂಥದ್ದು ಅಥವಾ ಇನ್ನೊಂದು ಮಾಡೋದು ಅವೆಲ್ಲ, ಇವ್ರ ವಿರುದ್ಧ ಒಂದು ಚಳುವಳಿನೇ ಮಾಡ್ತಾ ಇದ್ದೀವಿ.
ಓಕೆ, ಮತ್ತೆ ಈಗ ಸ್ವಾತಂತ್ರ್ಯ ಹೋರಾಟ ಮಾಡ್ತಾ ಇದ್ದೀರಾ ಈಗ ನೀವು ಹಂಗಾದ್ರೆ? ಈಗ ಉತ್ಕರ್ಷ್ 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 ಈಗ ಅವ್ರು ಅವರು ಈಗ ಅವ್ರು ಸಂತ್ರಸ್ತರು, ನೀವು ಒಂದು ಕಡೆ ಒಂದು ಕಡೆ ಸಂತೃಪ್ತರು.
ಸೊ ನಾವು ಸಂತ್ರಸ್ತರಲ್ಲ,
ಈ ಸಂತೃ ಎಲೆಕ್ಷನ್ ಕಮಿಷನ್ ವಿಚಾರ ನೀವು ಹೇಳಿದ್ದೀನೇನ್ರಿ? ನಮ್ಗೆ ಅನ್ಯಾಯ ಮಾಡಿದ್ದಾರೆ, ಅನ್ಯಾಯ ಸಂತ್ರಸ್ತರು ಮೋಸ ಮಾಡಿದ್ರು, ಮೋಸ ಹರಿಯಾಣದಲ್ಲಿ ಇಪ್ಪತ್ತೈದು ಲಕ್ಷ ಓಟ್ ಕದ್ರು ಅಂತ ಹೇಳಿದ್ರಿ rahul gandhi.
ಇಲ್ಲ, ನಾವ್ಯಾಕೆ ಸಂತ್ರಸ್ತ? ಜನರಿಗೆ ಮೋಸ ಮಾಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ಕದ್ದಿದ್ದಾರೆ, ಹರಿಯಾಣದಲ್ಲಿ ಕದ್ದಿದ್ದಾರೆ, ನಾವ್ಯಾಕೆ
ಅದನ್ನೇ ಸಂತ್ರಸ್ತರು ತಾನೇ ನೀವು ಹಂಗಾದ್ರೆ, ನೀವು ಈ ಮತಚೋರಿ ಸಂತ್ರಸ್ತರು ನೀವು ಅಂತ ಹೇಳಿ. ಉತ್ಕರ್ಷ್, ನಿಮ್ಮ ನಿಮ್ಮ ಒಪಿನಿಯನ್ ಈ ಒಂದು ವಿಚಾರಕ್ಕೆ. ಐವತ್ತು ಸ್ಥಾನಗಳಲ್ಲಿ ಎಂ ಜಿ ಬಿ ಇದ್ದಾರೆ ರೀ, ಎಂಬತ್ತೆಂಟರಲ್ಲಿ ನೀವು ಇದ್ದೀರಾ, ಒಂದು ಮೂವತ್ತೆಂಟು ಸ್ಥಾನ ಆ ಕಡೆ ಈ ಕಡೆ ಇದೆ ಅಂತ ಅಂದ್ಕೊಳ್ಳೋಣ. ಹ್ಞೂ ಹ್ಞೂ
ಸರ್ ನೋಡಿ, ಕಾಂಗ್ರೆಸ್ ವಕ್ತಾರರು ಪಾಪ ಎಷ್ಟು ನಿರಾಸಕ್ತಿಯಿಂದ ಮಾತಾಡ್ತಿದ್ದಾರೆ ಅಂತಂದ್ರೆ,
ಹ್ಞೂ ಹ್ಞೂ
ನಿರಾಸಕ್ತಿ ಏನಿಲ್ಲ.
ಎಷ್ಟು ಡೋಂಗಿತನ ಕಾಂಗ್ರೆಸ್ನವರಲ್ಲಿ. ಇವ್ರು ನಮಗೆ ಹೇಳ್ತಾರೆ, ಅಲ್ಲಲ್ಲ
ನಮ್ಗೆ ಯಾಕೆ ಡೋಂಗಿತನ ಇರಬೇಕು?
ಇರಿ ಇರಿ, ಆಯ್ತು ಮಾತಾಡೋಣ.
ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ಳಿ, ಅಲ್ಲಲ್ಲ ಅಯ್ಯೋ ಕೇಳಿಸ್ಕೊಳ್ಳಿ ಸರ್,
ಅಲ್ಲ, ಈ ಪದ ಬಳಕೆನಲ್ಲಿ ಡೋಂಗಿತನ ಇವು ಎಲ್ಲ, ನೀವು ಡೋಂಗಿಗಳು.
ಹಾಂ, ಓಕೆ,
ನೀವು ಬರೀ ಬುರುಡೆ ಬಿಡ್ತಾನೆ ಇದ್ದೀರಾ.
ಏನ್ ಯಾವ ಬುರುಡೆ ಬಿಟ್ಕೊಳ್ಳೋದು?
ಅಲ್ಲಿ ನೋಡಿ,
ಇರಿ
ಬಿಜೆಪಿನವರು ಡೋಂಗಿ
ಎಲ್ಲ
ಇರಿ ಇರಿ
ನೀವು ಏನೇ
ಕಡೆ ಅಲಯನ್ಸ್ ಅಲ್ಲಿ ಇದ್ಕೊಂಡು ನೀವು
ವ್ಯವಸ್ಥಿತವಾಗಿ ಮಾಡ್ತೀರಾ.
ಮಾತಾಡಿದ್ರು it has to get reflected in the election ಅಲ್ಲಿ.
central government alliance ನಿಮ್ದು,
ಎರಡು ಅಂಕಿ
ಮಕ್ ಮೈ ಟೋಪಿ.
ಸೆಂಟ್ರಲ್ ಗೌರ್ಮೆಂಟು ಅಲಯನ್ಸೇ,
ದಾಟ್ತಾ ಇಲ್ಲ ರೀ ಅಲ್ಲಿ.
ಇರಿ ಇರಿ, ಸೂರ್ಯ ಸೂರ್ಯ ಒಂದು
ನಿಮ್ದೇನ್ ಸ್ವಂತ ಇದೇನಲ್ಲ.
ನಮಗೆ ಹೇಳ್ತಾರೆ ನಾವು ನಿತೀಶ್ ಕುಮಾರ್ ಮೇಲೆ ಕುತ್ಕೊಂಡು ಸವಾರಿ ಮಾಡ್ತಿದೀವಂತ.
ನಿಮಿಷ ನಿಮಿಷ ಒಬ್ಬರು ಮಾತಾಡ್ಬಿಡಿ. ಹಾಂ,
ನಾವಲ್ಲ, ಇವ್ರು ಪಾಪ ತೇಜಸ್ವಿ ಯಾದವ್ ಮೇಲೆ ಕುತ್ಕೊಂಡು ಸವಾರಿ ಮಾಡ್ತಾನೆ ಇದಾರೆ ಪಾಪ.
ಹ್ಞೂ
ಅಲ್ಲಿ ನೋಡಿ, ಅಂಕಿಗಳು ದಾಟಕ್ಕೆ ಆಗ್ತಿಲ್ಲ
ಈ ತೇಜಸ್ವಿ ಹೆಗಲು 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 ಬೆಂಡಾಗ್ಬಿಡ್ತು ಅಂತ ನೀವು ಹೇಳ್ತಿರೋದು ಇವ್ರು ಕೂತ್ಕೊಂಡಿದ್ದಕ್ಕೆ,
ಪಾಪ ಅವ್ರಿಗೆ. ಅವ್ರ ಪರಿ ನನ್ಗೆ ಆರ್ ಜೆ ಡಿ ಪರಿಸ್ಥಿತಿ ನೋಡಿದ್ರೆ ಬಹಳ ಬೇಸರ ಆಗುತ್ತೆ.
ಇವರಿಂದ ಅವ್ರು ಹಾಳಾದ್ರು ಅಂತ.
ಎಷ್ಟಂತ ಕಷ್ಟ ಪಡ್ಬೇಕು ಸರ್ ಅವರು ಪಾಪ.
ಓ ಹ್ಞೂ
ಇವ್ರು ಏನು, ಇವ್ರ ಸಹಕಾರ ಅಲ್ಲಿ ಏನು, ಇವ್ರ ರೋಲ್ ಏನು? First of all, what is the role of Congress in Bihar?
ಹ್ಞೂ But.